ಈ ಭಾಗದಲ್ಲಿ ಬಹಳಷ್ಟು ಬಡತನದ ಹಿನ್ನೆಲೆ ಇರುವಂತಹ ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ. ಗ್ರಾಮೀಣ ಬದುಕಿನ ಮಕ್ಕಳಿದ್ರೂ ಕೂಡ ಆ ಗ್ರಾಮೀಣ ಸೊಗಡನ್ನ ಮರೆತಿರುವಂತದ್ದು ನಾವು ಕಂಡಿದ್ದೇವೆ. ಯಾಕಂತ ಹೇಳಿದ್ರೆ ಈಗಿನ ಕಾಲ ಬದಲಾಗಿದೆ, ಎಲ್ಲವೂ ಅಪ್ಡೇಟ್ ಆಗುವಾಗ ನಮ್ಮ ಜೀವನವೂ ಕೂಡ ಬದಲಾಗುವಂತ ಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಕೃಷಿ ಬದುಕಿನ ಒಂದು ಆ ಪಾಠವನ್ನು, ಕೃಷಿ ಬದುಕು ಬಹಳ ಶ್ರೇಷ್ಠ ಬದುಕು, ಈ ದೇಶದ ಬೆನ್ನೆಲುಬು ಕೃಷಿ ಅನ್ನುವಂಥದ್ದನ್ನ ಮತ್ತೊಮ್ಮೆ ನೆನಪಿಸುವಂತ ಒಂದು ಉದ್ದೇಶ. ಕೃಷಿ ಇದ್ರೆ ಮಾತ್ರ ನಾವು ಊಟ ಮಾಡ್ಲಿಕ್ಕೆ ಸಾಧ್ಯ. ಬೇರೆ ಎಲ್ಲ ವೃತ್ತಿಗಿಂತ ಕೃಷಿಯು ಅತ್ಯಂತ ಪರಮ ಪವಿತ್ರವಾದ ವೃತ್ತಿ ಅನ್ನುವಂಥದ್ದು ಮಕ್ಕಳಿಗೆ ಮನಗಂಡುವಂತಹ ಬಹಳ ದೊಡ್ಡ ಉದ್ದೇಶದಿಂದ ನಾವು ಕಳೆದ ವರ್ಷದಿಂದ ಈ ಒಂದು ಆಷಾಢದ ತಿಂಗಳಿನ, ಯಾಕಂತ ಹೇಳಿದ್ರೆ ಮಳೆ ಬರುವಂತಹ ಒಂದು ಬಹಳ ಆ, ಪರ್ವಕಾಲ, ಆ ಸಮಯದಲ್ಲಿ ಆ ಸಮಯದಲ್ಲಿ ಬದುಕು ಮಣ್ಣಿನ ಜೊತೆ ಆ ಪರಿಮಳವನ್ನ ಗಮನಿಸುವಂತಹ ಒಂದು ಮಕ್ಕಳಿಗೆ ಅವಕಾಶ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನ ಈ ಸಮಯದಲ್ಲಿ ನಿಜವಾಗಿ ಕೂಡ ನಮ್ಮ ಶಾಲೆಯಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳು ನಡೆಯುವಂತ ಸಮಯ. ನಿನ್ನೆ ಮೊನ್ನೆ ತಾನೇ ಕರಾಟೆ ಪಂದ್ಯಾಟ, ತಾಲೂಕು ಮಟ್ಟದ ಕರಾಟೆ ಪಂದ್ಯಾಟ, ನಮ್ಮ ಎಲ್ಲ ಮಕ್ಕಳು ಸುಸ್ತಾಗಿದ್ರು. ಅವರಿಗೊಂದು ಹೊಸ ಮತ್ತೊಂದು ಹುಮ್ಮಸ್ಸು ಬರಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ಅರ್ಧ ದಿನ ಶಾಲೆ ಇವತ್ತು ಆ ರೀತಿಯಲ್ಲಿ ಒಂದು ಆಯೋಜನೆಯನ್ನು ನಾವು ಮಾಡಿದ್ದೇವೆ.